ಅಣ್ಣ, ನನ್ಗೆ ಏನ್ ಪ್ರಾಬ್ಲಮ್ ಗೊತ್ತಾ? ಎಲ್ಲೇ ಹೊರಗಡೆ ಹೋದ್ರು ಕಪಲ್ಸ್ ಗಳು ನೋಡಿದ್ರೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಅಣ್ಣ.
ನನಗೂ ಜಾಸ್ತಿ ಬೇಜಾರಾಯ್ತದೆ
ಅಲ್ಲ ಅಣ್ಣ, ಅಂದ ಇಲ್ವಾ, ಚಂದ ಇಲ್ವಾ, ಕದರ್ ಆಗಿಲ್ವಾ, ಯಾಕೆ ಕಡಕ್ ಆಗಿಲ್ವಾ, ಒಂದ್ ಗರ್ಲ್ ಫ್ರೆಂಡ್ ಇಲ್ಲ ಅಣ್ಣ.
ಥೂ, ನಿಂದು ಒಂದು ಜನ್ಮ.
ನೋಡಿ. ಇನ್ನೊಬ್ರು ಕಸ್ಟಮರ್ ಸಿಕ್ಕಿದ್ರು ಇವಾಗ.
ಅಣ್ಣ, K R Nagar bus stand ಅಲ್ಲಿ ಇದ್ದೆ.
ನಾನು ಇದ್ದೀನಿ.
ಅಲ್ಲ ಇದ್ದೀರಾ?
ಹಾ,
ನೀವೆಲ್ಲಿದ್ದೀರಿ ಹೇಳಿ?
ಪ್ಲಾಟ್ಫಾರ್ಮ್ ಐದು.
ಹಾ ಸರಿ ಅಣ್ಣ, ಬಂದೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ ಜೊತೆ ಒಂದು ಅಣ್ಣ ಅವರೇ. ಇವರು ಸಿನಿಮಾ ಪೋರ್ಟ್ ಮಾಡ್ತಾರೆ. ಅವರ ಲೈಫ್ ಸ್ಟೈಲ್ ದಿನನಿತ್ಯ ಯಾವ ತರ ಇರುತ್ತೆ ಅದನ್ನ ಒಂದು ದಿನದಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷದಲ್ಲಿ ತೋರಿಸೋ ಪ್ರಯತ್ನ ಮಾಡ್ತೀನಿ. ಅಣ್ಣನ ಪರಿಚಯ ಮಾಡ್ಕೊಳ್ಳೋದ? ಅಣ್ಣ, ನೀವೇ ಪರಿಚಯ ಮಾಡ್ಕೊಬಿಡಿ.
ಹ್ಮ್ ನನ್ನ ಹೆಸರು ಪ್ರತಾಪ್ ಅಂತ.
ಹಾ ಹಾ
ನಾನು ಏರ್ಟೆಲ್ ಟೆಲಿಕಾಂ ಕಂಪ್ನಿಗೆ ಬಂದು ಒಂದು ನಾಲ್ಕರಿಂದ ಐದು ವರ್ಷ ಆಯ್ತು. ಇದರಲ್ಲೇ ಜೀವನ ರೂಪಿಸ್ಕೊಂಡಿದ್ದೀನಿ, ಇದರಲ್ಲೇ ಜೀವನ ಕಟ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿದೀನಿ. ಗೊತ್ತಿಲ್ಲ ಮುಂದೆ ಏನಾಯ್ತದೆ ಅಂತ. ಬಟ್ ನಾನು ಇಲ್ಲಿ ತನಕ ಏನ್ ಮಾಡಿದೀನಿ, ಏನ್ ಜಾಸ್ತಿ ಸಂಪಾದನೆ ಮಾಡಿದೀನಿ, ಬದುಕಿದೀನಿ, ಇಲ್ಲಿ ತನಕ ಬಂದಿದ್ದೀನಿ, ಅದೆಲ್ಲದಕ್ಕೂ ಏರ್ಟೆಲ್ಲೇ ಕಾರಣ.
ಹ್ಮ್
ಇಲ್ಲಿ ತನಕ ಬಂದಿದ್ದೀನಿ. ಯಾರ ಹತ್ರನು ಯಾರ ಹತ್ರನು ಕೈ ಚಾಚ್ದಂಗೆ ಬದುಕಂತ ಪರಿಸ್ಥಿತಿ ಈ ಕೆಲಸ ಮಾಡ್ಕೊಟ್ಟದೆ ನನಗೆ.
ಹ್ಮ್ ಹಾ ಹ್ಮ್ ಓಕೆ ಅಣ್ಣ, ನನ್ ಪೋರ್ಟ್ ಮಾಡ್ಕೊಡ್ತೀರಿ ಅಲ್ವಾ?
ಈ ಕೆಲಸದ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಹಾ, ಮಾಡ್ಕೊಡ್ತೀನಿ.
ಆ, ಏನಾರು ಅಮೌಂಟು ಅಥವಾ ಫ್ರೀ ಯಾವ ತರ?
ಇಲ್ಲ ಇಲ್ಲ, ಪೋರ್ಟಿಂಗ್ ಫ್ರೀ ಇರುತ್ತೆ.
ಹಾ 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 ನನ್ ಪೋರ್ಟ್ ಮಾಡ್ಬಿಡಿ.
ಯಾವ್ದ್ರಿಂದ ಪೋರ್ಟ್ ಆದ್ರೂ ಪೋರ್ಟಿಂಗ್ ಫ್ರೀ ಇರುತ್ತೆ.
ಏನೇನ್ ಬೇಕು ಅಣ್ಣ ಡಾಕ್ಯುಮೆಂಟ್?
ಆಧಾರ್ ನಂಬರ್ ಇದ್ರು ಆಗುತ್ತೆ, ಆಧಾರ್ ಕಾರ್ಡ್ ಇದ್ರು ಆಗುತ್ತೆ. ಆಧಾರ್ ಕಾರ್ಡ್ ಇಲ್ಲ ಅನ್ನೋದಾದ್ರೆ ಆಧಾರ್ ನಂಬರ್ ಇದ್ರೇನೆ ಸಾಕು.
ಹಾ ಹಾ ಫೋಟೋ ತೆಗಿಬೇಕಂತೆ.
ಕಣ್ಮುಚ್ಚಿ ಬಿಡಿ, ಕಣ್ಮುಚ್ಚಿ ಬಿಡಿ. ಇದು ಫೇಸ್ ಅಥೆರಿಫಿಕೇಶನ್. ಕಣ್ಮುಚ್ಚಿ ಬಿಡಿ, ಕಣ್ಮುಚ್ಚಿ ಬಿಡಿ. ಇದು ಫೇಸ್ ಅಥೆರಿಫಿಕೇಶನ್.
ಹ್ಮ್ ಹ್ಮ್ ಹಾ ಹಾ ಹಾ
ಮೊದ್ಲೆಲ್ಲ ಬಯೋಮೆಟ್ರಿಕ್ ಕೊಡ್ತಿದ್ರು, ಬಯೋಮೆಟ್ರಿಕ್ ಕೊಡ್ಲೇಬೇಕಿತ್ತು. ಇವಾಗ ಏನ್ ಮಾಡಿದ್ದಾರೆ ಕಂಪ್ನಿಯಿಂದ, ಫೇಸ್ ಅಥೆರಿಫಿಕೇಶನ್ ಅಂತ ಒಂದು ಅಪ್ಲಿಕೇಶನ್ ಬಿಟ್ಟಾರೆ, ಗೌರ್ಮೆಂಟ್ ವೆಬ್ಸೈಟ್.
ಹ್ಮ್ ಹ್ಮ್
ಇದರಿಂದ ಏನು ಅಂದ್ರೆ, ಬರೀ ಕಣ್ ಬ್ಲಿಂಕ್ ಮಾಡಿದ್ರೆ ಸಾಕು, ಆ ತಗೊಳತ್ತೆ.
ಹ್ಮ್
ಬಯೋಮೆಟ್ರಿಕ್ ಏನ್ ಬೇಡ ಸರ್, ವಿತೌಟ್ ಬಯೋಮೆಟ್ರಿಕ್ ಇದು. ಕಣ್ಮುಚ್ಚಿ ಬಿಡಿ, ಕಣ್ಮುಚ್ಚಿ ಬಿಡಿ, ಒಂದ್ಸರಿ ಸಾಕು. ಕಂಪ್ನಿಯಿಂದ ಫೋನ್ ಮಾಡ್ತಾ ಇದ್ದಾರೆ ಇವಾಗ, ಜಿಯೋ ಕಂಪ್ನಿ.
ಆಯ್ತು ಆಯ್ತು ಅಣ್ಣ, ಇವಾಗ ನೀವು ಪೋರ್ಟ್ ಮಾಡಿದ್ರಲ್ಲ, ಅದರಿಂದ ನಿಮ್ಗೇನ್ ಬೆನಿಫಿಟ್ ಗೊತ್ತಾಗ್ಲಿಲ್ಲ ನಮ್ಗೆ.
ಈಗ ಇವಾಗ ಇದರಿಂದ ಮೊದ್ಲು ಏನಂದ್ರೆ, ನಾನು ಮೊದ್ಲು ಬಿಗಿನಿಂಗ್ ಅಲ್ಲಿ ಕೆಲಸ ಜಾಯಿನ್ ಆದಾಗ ಡಿಸ್ಟ್ರಿಬ್ಯೂಟರ್ ಅಂಡರ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹಾ ಹಾ
ಅಂದ್ರೆ ಒಂದ್ ಸಿಮ್ಗೆ ಇಷ್ಟು ಕೊಡ್ತೀನಿ ಅಂತ ಡಿಸ್ಟ್ರಿಬ್ಯೂಟರ್ ಹೇಳಿದ್ರು ನನ್ಗೆ.
ಹ್ಮ್
ಅಂದ್ರೆ ಒಂದಕ್ಕೆ ನೂರು ರೂಪಾಯಿ, ನೂರ ಐವತ್ತು, ನೂರ್ ಎಷ್ಟೋ ಒಂದ್ ಫಿಕ್ಸ್ ಮಾಡಿರ್ತಾರಲ್ಲ, ಇಷ್ಟು ಕೊಡ್ತೀನಿ ಅಂತ ಫಿಕ್ಸ್ ಮಾಡಿದ್ರು ನನ್ಗೆ.
ಹೌದು.
ಆ ಡಿಸ್ಟ್ರಿಬ್ಯೂಟರ್ ಅಂಡರ್ ಅಲ್ಲಿ ಕೆಲಸ ಮಾಡ್ತಿದ್ದೆ.
ಹ್ಮ್ ಹ್ಮ್
ಆವಾಗ ಒಂದ್ ಸಿಮ್ಗೆ ಇಷ್ಟು ಅಂತ ಸಿಗೋದು ನನಗೆ.
ಹ್ಮ್
ಇವಾಗ ಏನಾಯ್ತು ಅಂದ್ರೆ, ನಾನು ಎಂಪ್ಲಾಯ್ ಆಗಿ ಮೂರ್ ವರ್ಷ ಆಯ್ತು. ಎರಡ್ ಸಾವಿರದ ಇಪ್ಪತ್ತೆರಡು ಫೆಬ್ರವರಿಲಿ ಎಂಪ್ಲಾಯ್ ಆಗಾಯ್ತು.
ಹ್ಮ್
ಎಂಪ್ಲಾಯ್ ಆದೆ ನಾನು. ಎಂಪ್ಲಾಯ್ ಆದ್ಮೇಲೆ ಕಂಪ್ನಿಯಿಂದಾನೇ ಸ್ಯಾಲ್ರಿ ಬರುತ್ತೆ ನನಗೆ, ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ಏನೂ ಇಲ್ಲ.
ಹ್ಮ್ ಹ್ಮ್
ನಾನು ಇವಾಗ ಕಂಪ್ನಿಯಿಂದಾನೇ ಪ್ರತಿಯೊಂದಕ್ಕೂ ಸ್ಯಾಲ್ರಿ ಬರುತ್ತೆ, ಒಂದಕ್ಕೆ ಎರಡಕ್ಕೆ ಅಂತ ಏನಿಲ್ಲ ಇವಾಗ.
ಹಾ ಹಾ
ಮಂತ್ಲಿ ಇಷ್ಟು ಟಾರ್ಗೆಟ್ ಕಂಪ್ಲೀಟ್ ಮಾಡಿದ್ರೆ ಇಷ್ಟು ಸ್ಯಾಲ್ರಿ ಅಂತ ಇರುತ್ತೆ.
ಹ್ಮ್
ಅದರಿಂದ ಅಷ್ಟು ಬೆನಿಫಿಟ್ ಆಗುತ್ತೆ ನಮ್ಗೆ.
ಹ್ಮ್
ಮತ್ತೆ ಅವ್ರ ಟಾರ್ಗೆಟ್ ರೀಚ್ ಆದ್ಮೇಲೆ ನಾವು ಮಾಡಿದ್ರೆ ಒಂದಕ್ಕೆ ಇಷ್ಟು ಅಂತ ಕೊಡ್ತಾರೆ.
ಹ್ಮ್ ಹಾ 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 ಒಂದು ತಿಂಗ್ಳಿಗೆ ಎಷ್ಟು ಮಾಡ್ಬೇಕು ಅಣ್ಣ ನೀವು?
ಆ ತರ ಇದೆ. ನಾವ್ ಇವಾಗ ಒಂದ್ ತಿಂಗಳಿಗೆ ಇನ್ನೂರ್ ಮಾಡ್ಬೇಕು.
ಮಾಡ್ಬೋದಲ್ವಾ ಆರಾಮ್ಸೆ?
ಆರಾಮಾಗಿ ಮಾಡ್ತೀನಿ ನಾನು.
ಹಾ ಹಾ ಹ್ಮ್
ಅವಾಗ್ಲಿಂದ ಎಕ್ಸ್ಪೀರಿಯನ್ಸ್ ಇದೀನಲ್ಲ. ಅಂದ್ರೆ ನಾನು ಇನ್ನೊಂದ್ ಏನಂದ್ರೆ, ನಾನು ಅವಾಗ್ಲಿಂದ ಒಂದೇ ಕಂಪ್ನಿ ಕೆಲಸ ಮಾಡ್ತಾ ಇದೀನಿ.
ಹ್ಮ್
ಇದ್ ಬಿಟ್ಟು ಸ್ವಲ್ಪ ದಿನ ಅದಕ್ಕೆ ಹೋಗೋದು, ಇದಕ್ ಬರೋದು, ಆ ತರ ಏನಿಲ್ಲ.
ಹಾ ಹಾ
ಇದ್ರಿಂದಾನೇ ಚಿಕ್ಕದ್ರಿಂದನೂ ಎಷ್ಟು ಅಂದ್ರೆ ಸ್ಯಾಲ್ರಿ ಎಷ್ಟು ಅಂತ ಹೇಳೋದ್ ಬೇಡ, ಎಷ್ಟು ಅಂದ್ರೆ ಸ್ಯಾಲ್ರಿ ಎಷ್ಟು ಅಂತ ಹೇಳೋದ್ ಬೇಡ.
ಹ್ಮ್ ಹ್ಮ್
ಒಬ್ಬ ಲ್ಯಾಟ್ರಿ ಇನ್ಕಮ್ ಟ್ಯಾಕ್ಸ್.
ಆ, ಸ್ವಲ್ಪದ್ರಿಂದ ಜಾಸ್ತಿ ತನಕನು ಇಲ್ಲೇ ದುಡ್ದಿದೀನಿ, ಇದ್ರಲ್ಲೇ ದುಡ್ದಿದೀನಿ.
ಹ್ಮ್
ಕೆಲಸ ಬಿಟ್ರು ಇದ್ರಲ್ಲೇ ಬಿಡ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದೀನಿ.
ಹ್ಮ್ ಹ್ಮ್
ಕೆಲವು ಹುಡುಗರುಗಳು, ನಾನು ತುಂಬಾ ಹುಡುಗರು ಕೆಲಸ ಸೇರ್ಸಿದೀನಿ. ಅವರು ಒಂದ್ ತಿಂಗಳು ಮಾಡ್ತಾರೆ, ಎರಡ್ ತಿಂಗಳು ಮಾಡ್ತಾರೆ, ಆ ನಮ್ಗೆ ಇದೆಲ್ಲ ಸೂಟಬಲ್ ಆಗಲ್ಲ ಅಂತ ಹೋಗ್ಬಿಡ್ತಾರೆ.
ಹಾ ಹ್ಮ್
ನಾನು ಐದು ವರ್ಷದಿಂದನೂ ಇದ್ರಲ್ಲೇ ಇದೀನಿ. ಇದುವರೆಗೂ ಫಸ್ಟ್ ಎಲ್ಲ ಬೇಜಾರು ಅನುಭವಿಸಿದೀನಿ, ಕಷ್ಟನೂ ಅನುಭವಿಸಿದೀನಿ, ಹತ್ತು ಬಿಟ್ಟಿದೀನಿ ನಾನು.
ಹ್ಮ್ ಓ
ಇವಾಗ ಅಂದ್ರೆ ಒಂದ್ ಖುಷಿ, ಎಕ್ಸ್ಪೀರಿಯನ್ಸ್ ಆಗೈತಲ್ಲ, ಎಲ್ಲಾ ಎಕ್ಸ್ಪೀರಿಯನ್ಸ್ ಆಗೈತಲ್ಲ, ಇನ್ನೇನೈತೆ, ಮಾಡ್ಲೇಬೇಕು.
ಹಾ ಹೌದು. ಹ್ಮ್
ಅದರಿಂದ ಒಂದಿನ ನಂಬರ್ ಜಾಸ್ತಿ ಆಗ್ಬಿಡ್ತವೆ, ಜಾಸ್ತಿ ಪೋರ್ಟ್ ಮಾಡ್ಬಿಡ್ತೀನಿ.
ಹ್ಮ್ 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 ಹ್ಮ್
ಒಂದಿನ ನಂಬರ್ ಆಗೋದಿಲ್ಲ, ಒಂದು ಎರಡು ಆಗುತ್ತೆ. ಅವಾಗ ಏನು ಈ ದಿನ ಚೆನ್ನಾಗಿಲ್ಲ ಅನ್ಕೊಂಡು ಸುಮ್ನೆ ಆಗ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ನಾಳೆ ತಿರ್ಗಾ ಹೊಸ್ದಾಗ್ ಸ್ಟಾರ್ಟ್ ಮಾಡ್ತೀನಿ, ಹೊಸ್ದಾಗ್ ಕೆಲಸ ಐತೆ, ಏನ್ ತೊಂದ್ರೆ ಇಲ್ಲ. ಇವತ್ ಇವತ್ ಬೇಜಾರಾದ್ರೆ ಇವತ್ ಲಾಸ್ಟ್ ಅದು, ನಾಳೆನೂ ಮಾಡ್ಕೊಂಡ್ರೆ ಕೆಲಸ ಮಾಡಕ್ ಆಗಲ್ಲ.
ಹ್ಮ್ ಹೌದು ಹೌದು ಹೌದು.
ಅದ್ರಿಂದಾನೇ ಇಲ್ಲಿ ತನಕನೂ ಬಂದಿದ್ದೀನಿ ಒಟ್ನಲ್ಲಿ.
ಹ್ಮ್
ಇನ್ನೊಂದ್ ಪೋರ್ಟ್ ಐತಿ ಇಲ್ಲಿ, ಬನ್ನಿ ಯಾವ ತರ ಮಾಡೋದು ತೋರ್ಸ್ಕೊಡ್ತೀನಿ. ಅವಿ ಯಾವ್ದು ಬ್ರೋ ಸಿಮ್ ಯೂಸ್ ಮಾಡೋದು? ಜಿಯೋ. ಎಷ್ಟ್ ದಿನ ಐತೆ ಕರೆನ್ಸಿನ ಕೊಡಿ ಚೆಕ್ ಮಾಡೋದು. ಕರೆನ್ಸಿ ಕಡಿಮೆ ಇದ್ರೆ ಪೋರ್ಟ್ ಮಾಡಿಸ್ಕೊಳ್ಳಿ, ಒಂದ್ ತಿಂಗಳು ಕರೆನ್ಸಿ ಬರುತ್ತೆ ನಿಮ್ಗೆ ಜಿಯೋ ಇಂದ ಏರ್ಟೆಲ್ಗೆ. ಒಂದ್ ನಾಲ್ಕ್ ದಿನ ಐತೆ ಕರೆನ್ಸಿ, ಒಂದ್ ತಿಂಗಳು ಕರೆನ್ಸಿ ಬರುತ್ತೆ ನಿಮ್ಗೆ. ಫ್ರೀ ಪೋರ್ಟಿಂಗ್, ದುಡ್ಡೇನಿಲ್ಲ, ಪೋರ್ಟ್ ಮಾಡಿಸ್ಕೊಳ್ಳಿ. ಮೊದ್ಲೆಲ್ಲ ಪೋರ್ಟ್ ಮಾಡಿಸ್ತೀರಲ್ವ ನನ್ನ ಹತ್ರ? ಹ್ಮ್ ಆಧಾರ್ ನಂಬರ್ ತೆಗೀರಿ. ನೋಡಿ, ಇನ್ನೊಬ್ರು ಕಸ್ಟಮರ್ ಸಿಕ್ಕಿದ್ರು ಇವಾಗ.
ಆನಂದನ ತಾಳಲಾರೆ.
ಇದೇ ತರ ಬೆಳಗಿನ ಸಂಜೆ ತನಕ ಈ ತಿಂಡಿ ಮಾಡೋ ತನಕನು ಇದೇ ಕೆಲಸ. ತಿಂಡಿ ಮಾಡಾದ್ಮೇಲೆ ಮತ್ತೆ ಹಿಂಗೆ ಫ್ರೆಂಡ್ಸ್ ಜೊತೆ ಮಾತಾಡ್ಕೊಂಡು ಆ ಇ- ಇ- ಇದೇ ತರ ಸುಮ್ನೆ ಅವ್ರ ಇವ್ರು ಯಾರ ಹತ್ರ ಸಿಗ್ತಾರೆ ಎಲ್ಲಾರ ಹತ್ರನು ಮಾತಾಡ್ಕೊಂಡು, ಯಾರು ಸಿಕ್ಕಿದ್ರು ನಿಮ್ದು ಯಾವ ಸಿಮ್ಮು ಏನು ಅಂತ ಕೇಳ್ಕೊಂಡು ಇದೇ ಕೆಲಸ ನಮ್ದು. ತಿಂಡಿ ಮಾಡ್ಕೊಬರೋದು, ತಿರ್ಗಾ ಕೂತ್ಕೊಳ್ಳೋದು, ಮಾತಾಡೋದು, ಎಲ್ಲಿ ಸಿಕ್ಕಿ ಯಾರ್ಯಾರು ಸಿಗ್ತಾರೆ ಎಲ್ಲಾರ ಹತ್ರನು ಇದೇ ಕೆಲಸ ನಮ್ದು.
ಅಣ್ಣ, ಗೊತ್ತಿಲ್ಲದೆ ಯಾರು ಮಾತಾಡಿಸ್ತಿರಲ್ಲ, ಅವರು ಬೇಜಾರ್ ಮಾಡ್ಕೊಳ್ಳೋದು ಅಥವಾ ಕೋಪ ಮಾಡ್ಕೊಳ್ಳೋದು ಆ ತರ
ಎಲ್ಲ ಕಾಮನ್. ಕೆಲವರು ಬೈದು ಬಿಟ್ಟವ್ರೆ, ಕೆಲವರು ಮಾಡ್ಸೋದಿಲ್ಲ ಕಣಪ್ಪ ಅಂತ ಪ್ರೀತಿಯಿಂದ ಹೇಳೋರೆ, ಕೆಲವರು ಬೈದು ಬಿಟ್ಟವ್ರೆ. ಎಲ್ಲಾನು ಸಹಿಸ್ಕೊಳ್ಳೇಬೇಕು.
ಅಭ್ಯಾಸ ಆಗೋಗೈತೆ.
ಅಭ್ಯಾಸ ಆಗೋಗೈತೆ ಅವಾಗ್ಲಿಂದನು.
ಹಾ.
ಕಣ್ಮುಚ್ಚ್ ಬಿಡಿ.
ಈ ಸಿಮ್ ಹಾಕೊಳ್ಳಿ. ನಿಮ್ದು ರೀ- ಯಾವಾಗ ಸಿಮ್ ಡೆಡ್ ಆಗುತ್ತೆ, ಅದ್ರ ಇವಾಗ ನೈಟ್ ಡೆಡ್ ಆಗುತ್ತೆ ನಿಮ್ದು three days back, three working days ಆದ್ಮೇಲೆ ಇದು ಡೆಡ್ ಆಗುತ್ತೆ. ಅದ್ರ ಮಾರನೇ ಬೆಳಗ್ಗೆ ಸಿಮ್ ಹಾಕೊಳ್ಳಿ ಇದನ್ನ. ಒಂದ್ ತಿಂಗಳು ಕರೆನ್ಸಿ ಬರುತ್ತೆ ನಿಮ್ಗೆ, ಸರಿನಾ? ಒಂದ್ ಮುನ್ನೂರು ರೂಪಾಯಿ ಕರೆನ್ಸಿ ಬರುತ್ತೆ ನಿಮ್ಗೆ.
ಅಣ್ಣ, ನನ್ಗೆ ಏನ್ ಪ್ರಾಬ್ಲಮ್ ಗೊತ್ತಾ? ಎಲ್ಲೇ ಹೊರಗಡೆ ಹೋದ್ರು ಕಪಲ್ಸ್ ಗಳು ನೋಡಿದ್ರೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಅಣ್ಣ.
ನನಗೂ ಜಾಸ್ತಿ ಬೇಜಾರಾಯ್ತು.
ಅಲ್ಲ ಅಣ್ಣ, ಅಂದ ಇಲ್ವಾ, ಚಂದ ಇಲ್ವಾ, ಕದರಾಗಿಲ್ವಾ, ಯಾಕೆ ಕಡಕ್ ಆಗಿಲ್ವಾ, ಒಂದ್ ಗರ್ಲ್ ಫ್ರೆಂಡ್ ಇಲ್ಲ ಅಣ್ಣ?
ಥೂ, ನಿಂದು ಒಂದು ಜನ್ಮ.
ಬ್ರೋ, ನೀವು ಜಿಯೋ ಪೋರ್ಟರು, ನೀವು ಏರ್ಟೆಲ್ ಪೋರ್ಟರು. ಈಗ ನೀವು ಇಲ್ಲಿ ಡೈಲಿ ಬರ್ತೀರಾ, ಇದೇ ರೊಟೀನ್ ಡೈಲಿ ಬೇಜಾರಾಗ್ತಿರತ್ತೆ. ನೀವು ಈಗ ಮನುಷ್ಯಂಗೆ ದುಃಖನೂ ಆಗ್ಬೇಕು, ಬೇಜಾರು ಆಗ್ಬೇಕು, ಖುಷಿನೂ ಇರ್ಬೇಕು. ನೀವು ಇಲ್ಲಿ ಎಂಜಾಯ್ ಮಾಡ್ಬೇಕು ಅಂದ್ರೆ, ಖುಷಿಯಾಗಿರ್ಬೇಕು ಅಂದ್ರೆ ಏನೇನ್ ಮಾಡ್ತೀರಾ? ನನ್ನ ಹತ್ರ ಹೇಳ್ಕೋಬೋದಲ್ಲ?
ಏನಿಲ್ಲ, ಮಾಮೂಲಿ ಹುಡುಗರು ಮಾತಾಡ್ಸ್ತೀವಿ, ಹುಡುಗರ ಜೊತೆ ಕೂಳೆ ಮಾಡ್ತೀವಿ. ಇನ್ ಯಾರು ಲವರ್ಸ್ ಕಳ್ಕೊಂಡ್ರೆ ಅವ್ರಿಗೂ ಸ್ವಲ್ಪ ಟಾರ್ಚರ್ ಕೊಡ್ತೀವಿ. ಸುಮ್ನೆ ಕೂಳೆ ಜೋಕ್ಸ್ ಆಗಿ ಅವ್ರನ್ನ ಒಂದೇನಾದ್ರು ಟೀಕೆ ಮಾಡೋದು. ಆ, ಅಂದ್ರೆ ನಿನ್ನೆ ಬೇರೆ ಜೊತೆ ಹುಡುಗಿ ಜೊತೆ ಇದ್ದಲ್ಲೋ, ಇವತ್ ಬೇರೆ ಜೊತೆ ಹುಡುಗಿ ಇದ್ದಲ್ಲೋ, ಅವ್ರಿಗೆ ಸುಮ್ನೆ ಒಂದು ಇದ್ ಮಾಡ್ದಂಗೆ, ಯಾವ ತರ ಅಂದ್ರೆ
ಹಾ,
ಫ್ರಾಂಕ್ ಹಾ
ಫ್ರಾಂಕ್ ಫ್ರಾಂಕ್ ಮಾಡ್ದಂಗೆ ಫುಲ್ ಜೋಕ್ಸ್ ಮಾಡೋದು, ಆತರ ಎಲ್ಲ ಮಾಡ್ತಾ ಇರ್ತೀವಿ.
ಹೇಳು,
ಹ್ಮ್
ಯಾವ್ದು ವರ್ಷ
ಸುಮ್ ಚೆನ್ನಾಗಿರುತ್ತೆ ಒಂಥರ ಕೂಳೆ.
ಹ್ಮ್ ಬ್ರೇಕಪ್ ಎಲ್ಲ ಮಾಡಿಸ್ಬೋದಲ್ಲ?
ಆ, ಸಖತ್ತಾಗಿ ಬರುತ್ತೆ ಅದು. ಬ್ರೇಕಪ್ ಬ್ರೇಕಪ್ ಎಲ್ಲ ಏನ್ ಮಾಡ್ಸಿದೀವಿ ತುಂಬಾ
ಹೇಳು.
ಓ, ಮಾಡ್ಸಿದ್ದೀರಾ?
ಜನಕ್ಕೆ, ತುಂಬಾ ಜನಕ್ಕೆ ಮಾಡ್ಸಿದೀವಿ.
ತಿರ್ಗಾ ಮತ್ತೆ ಒಂದ್ ಮಾಡಿದ್ರು ಅಥವಾ ಅದನ್ನ ಬಿಟ್ಟು
ಒಂದ್ ಒಂದ್ ಮಾಡಿದ್ವಿ ಒಂದ್ ಮಾಡಿದ್ವಿ ಟೂ ಡೇಸ್ಗೆಲ್ಲ ಒಂದ್
ಏನ್ ಜಗಳ ಅಂತ
ಮಾಡಿದ್ದೀರಾ?
ಆಗಿದ್ರೆ ಮಾಮೂಲಿ ಕಾಮನ್ ಜಗಳ ಆದ್ಮೇಲೆ ಕಾಮನ್ ಅನ್ಕೊಂಡು ಸುಮ್ನೆ ಆಗಿರ್ತಾರೆ.
ಹಾ ಹಾ
ಇಲ್ಲ ಇಲ್ಲ.
ಬ್ರೋ, ಇವರು ಅಮರ ಪ್ರೇಮಿಗಳೆಲ್ಲರನ್ನು ಬ್ರೇಕಪ್ ಮಾಡ್ಸೋರಂತೆ.
ಹ್ಮ್
ನೀವು ನೀವು ಆತರ ಎಲ್ಲ ಮಾಡ್ಸಿದ್ದೀರಾ ಬ್ರೋ?
ನಾವು ಮಾಡ್ಸಿದೀವಿ ಒಂದ್ ಎರಡ್ ಮೂರು.
ಎರಡ್ ಮೂರ್ ಮಾಡಿಸ್ಬಿಟ್ಟಿದ್ದೀರಾ?
ಹ್ಮ್
ಹಾ, ಯಾಕ್ ಮಾಡ್ಸಿದ್ರಿ?
ಅದು ಏನು ಅಂದ್ರೆ ಬೇಕು ಅಂತ ಏನ್ ಮಾಡ್ಸಕ್ ಹೋಗಿಲ್ಲ, ಆದ್ರೆ ಏನೋ ಕೊಳೆ ಕೊಡಕ್ ಹೋಗಿರ್ತೀವಿ, ಸೀರಿಯಸ್ ಆಗ್ಬಿಟ್ಟಿರ್ತದೆ.
ಹಾ ಹಾ
ಆತರ ಆಗ್ಬಿಟ್ಟ ಸುಮಾರು. ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ನೋಡ್ತಾ ಇರ್ತೀವಲ್ಲ, ಇಲ್ಲಿ ಅಮರ ಪ್ರೇಮಿಗಳಿಗಿಂತ ಸ್ವಲ್ಪ ಬೇರೆ ತರ ಪ್ರೇಮಿಗಳು ಜಾಸ್ತಿ ಇರ್ತಾರೆ ಇಲ್ಲಿ.
ಹಾ.
ಪಾರ್ಕ್ ಅಲ್ಲಿ ಮಾನ ಮರ್ಯಾದೆ ಬಿಟ್ಟು ಲವ್ ಮಾಡ್ತಾರೆ, ಮಾರುತಿ ಏರ್ಟೆಲ್ ಕಷ್ಟಪಟ್ಟ ಲವ್ ಮಾಡ್ತಾರೆ ನನ್ನ ಮಕ್ಕಳು.
ತಿಂಡಿ ಮಾಡಿದ್ರಾ?
ನಿಂದೈತೆ ಅಣ್ಣ
ತಿಂಡಿ ಆಯ್ತು ಬೆಳಗ್ಗೆನೆ. ನಿಂಗೆ ಎಕ್ಸಾಮ್ ನಾಳೆನಾ? ನಿಂದು ಇವತ್ತು ಬಂದಿದ್ಯಾ?
ಹಾಲ್ ಟಿಕೆಟು
ಅಲ್ಲಿ ಇನ್ನುವೇ
ಇವತ್ತು ಇಸ್ಕೊಂಡೆ,
ಇವತ್ ಕಾಲೇಜಿಗೆ ಬರೋ ಇವತ್ತು ಕೊಟ್ರ ಅದಕ್ಕೆ?
ಕಾಲೇಜ್ಗೆ ಬಂದಿಲ್ಲ. ಹಾ,
ಇವತ್ತಾರ ಓದ್ ಓದ್ತಾ ಇದೀಯಾ ಇಲ್ಲ ಇವತ್ ನೈಟ್ ಹೋಗಿ ಕೂತ್ಕೊಂಡು ಓದ್ತೀಯಾ?
ಇವತ್ತು ನೈಟ್ ಹೋಗಿ ಕುಂತ್ಕೋಬೇಕು, ಇವತ್ತು ನೈಟ್ ಹೋಗಿ ಕುಂತ್ಕೋಬೇಕು.
ಹಾ, ನಮ್ ತರನೇ ನೀನುವೇ. ಹಾ, ನಮ್ ತರನೇ ನೀನುವೇ.
ಇದುವರೆಗೂ ಈ ಜನನ, ಈ ದೇಶನ ಪ್ರೀತಿಸ್ತಾ ಇದ್ದೆ, ಬರೀ ಪ್ರೀತಿಸ್ತಾ ಇದ್ದೆ ಅಷ್ಟೇ. ಈಗ ಈ ದೇಶನ, ಈ ಜನನ ಪೂಜಿಸ್ತಾ ಇದ್ದೀನಿ.
ಅಣ್ಣ, ಜಿಯೋ ಸಿಮ್ ಎಷ್ಟು ಅಣ್ಣ?
ಹ್ಮ್
ಜಿಯೋ ಸಿಮ್ ಎಷ್ಟು ತಗೊಳ್ತೀನಿ ಅಂದ್ರೆ?
ಜಿಯೋದವ್ರು ಕೇಳ್ಬೇಕು, ನಾವ್ ಏರ್ಟೆಲ್ ಅವ್ರು ತಾನೆ. ನೀನ್ ಫೋಟೋ ತಗೊಳ್ಳು.
ಅಣ್ಣ, ಫ್ರೀ ಪೋರ್ಟ್ ಮಾಡೋದಾ?
ಹ್ಮ್.
Currency free.
Currency ಒಂದ್ ತಿಂಗಳು ಫ್ರೀ ಬರುತ್ತೆ.
ಎಷ್ಟು ತಿಂಗ್ಳಿಗೆ ಒಂದಪ್ಪ ಪೋರ್ಟ್ ಮಾಡಿಸ್ಬೇಕಾಗಿರೋದು?
ನೈಂಟಿ ಡೇಸ್.
ಮೂರು ತಿಂಗಳು ಒಂದಪ್ಪ.
ಮೂರ್ ತಿಂಗಳಿಗೆ ಒಂದ್ಸರಿ ಪೋರ್ಟ್ ಮಾಡಿಸೋದು. ಇವಾಗ ಬೇಡ, ಇದು ಮೂರ್ ದಿನ ಬಿಟ್ಟು ಹಾಕು, ಅದು ನಿಮ್ಮ ಸೋಮವಾರ ಹಾಕು.
ಓನ್ಲಿ ಫೈವ್ ಜಿನ ಎಳೀತದೆ.
ಹ್ಮ್, ಫೈವ್ ಜಿ ನಿಮ್ ಕಡೆ ನೆಟ್ವರ್ಕ್ ಸಿಕ್ಕಿದ್ರೆ ಫೈವ್ ಜಿನೂ ಸಿಗುತ್ತೆ. ಫೋರ್ ಜಿ ಇರೋ ಕಡೆ ಫೋರ್ ಜಿ ವರ್ಕ್ ಆಗುತ್ತೆ.
ಅಣ್ಣ, ಇವಾಗ ಎಷ್ಟಾಯ್ತು ಪೋರ್ಟು?
ಇವಾಗ ನಾಲ್ಕು ಆಗೈತೆ ನೀವು ಬಂದ್ಮೇಲೆ.
ನಾಲ್ಕಾಗಿದೆ.
ಹ್ಮ್ ಇವಾಗ ಒಂದ್ ಊರಿಗೆ ಹೋಗ್ತಾ ಇದೀವಿ,
ಇವಾಗ ಎಲ್ಲಿ ಹೋಗ್ತಾ ಇರೋದು ಅಣ್ಣ? ಊರು ನಿಮ್ದು ಯಾವ ಊರಿಗೆ ಹೋಗ್ತಾ ಇರೋದು?
ಕೆಸರು ಕೊಪ್ಪಲು.
ಕೆಸ್ತೂರು ಕೊಪ್ಪಳಿಗೆ ಹೋಗ್ತಾ ಇರೋದು.
ಹ್ಮ್
ಹಾ, ಬನ್ನಿ, ಅಲ್ಲಿ ಒಂದ್ ಪೋರ್ಟ್ ಮಾಡೋದ, ಅಲ್ಲೂ ಜನಗಳನ್ನ ಮಾತಾಡ್ಸೋದ.
ಹ್ಮ್ ಅಂದ್ರೆ ಇವತ್ತೇನಕ್ಕೆ ಸಿಕ್ತೆ ಅಂದ್ರೆ ನಿಮ್ಗೆ ಇವತ್ತೇನ್ ಅಷ್ಟೇನ್ ಕೆಲಸ ಇರಲ್ಲ ನಮ್ಗೆ.
ಹಾ
ಏನಕ್ಕೆ ಅಂದ್ರೆ ಇವತ್ತು ಮಂತ್ ಎಂಡ್ ಅಲ್ವಾ, ಫೆಬ್ರವರಿ ಟ್ವೆಂಟಿ ಏಯ್ಟ್.
ಹಾ ಹಾ
ಅದರಿಂದ ಇವತ್ತು ಸಿಕ್ತೆ ಫ್ರೀ ಆಗಿರ್ತೀನಿ. ನಾಳೆ ಅಂದ್ರೆ ಕೆಲಸ ಸ್ಟಾರ್ಟ್ ನಮ್ಗೆ ಜಾಸ್ತಿ.
ಹಾ ಹಾ
ಏನಂದ್ರೆ ನಾವು ಒಂದನೇ ತಾರೀಕಲ್ವಾ ನಾಳೆ, ಒಂದನೇ ತಾರೀಕು ಅಂದ್ರೆ ಕೆಲಸ ಜಾಸ್ತಿ ಇರ್ತದೆ.
ಹಾ
ಕೆಲಸ
ಯಾಕೆ ಕೆಲಸ ಜಾಸ್ತಿ ಇರುತ್ತೆ ಒಂದನೇ ತಾರೀಕು ಅಂದ್ರೆ?
ಏನಕ್ಕೆ ಅಂದ್ರೆ ಇವಾಗ ಟಾರ್ಗೆಟ್ ಕೊಟ್ಟಿರ್ತಾರಲ್ಲ ನಮ್ಗೆ ಕಂಪ್ನಿ ಕಡೆಯಿಂದ, ಅದನ್ನ ಟಾರ್ಗೆಟ್ ಈಗ ಇನ್ನೂರ್ ಇನ್ನೂರ್ ಕೊಟ್ಟಿರ್ತಾರೆ ಅಂತ ಹೇಳಿದೆ ನಿಮ್ಗೆ ಟಾರ್ಗೆಟ್ ಇನ್ನೂರ್ ಕೊಟ್ಟಿರ್ತಾರೆ ಅಂತ.
ಸರಿ, ಹಾ ಹೌದು, ಒಂದ್ ತಿಂಗಳಿಗೆ ಇನ್ನೂರು ಕೊಟ್ಟಿರುತ್ತೆ.
ಅದ ಮಂತ್ ಬಿಗಿನಿಂಗ್ ಇಂದಾನೆ ಸ್ಟಾರ್ಟ್ ಮಾಡಿ ಕಷ್ಟಪಟ್ಟು ಮಾಡ್ಬಿಟ್ರೆ ಒಂದ್ ಹತ್ತು ದಿನ ಹದಿನೈದು ದಿನದಲ್ಲಿ ಒಂದ್ ನೂರ ನೂರ ಐವತ್ತು ಮಾಡ್ಬಿಟ್ರೆ ಖುಷಿಯಾಗಿ ಫ್ರೀ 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 ಆಗಿ ರಿಸ್ಕ್ ಅನಿಸ್ದಂಗೆ ಮೈಂಡ್ ಫ್ರೆಶ್ ಆಗಿ ಆರಾಮಾಗಿ ನೀಟಾಗಿ ಮಾಡ್ಕೊಂಡೋದ್ರೆ ಬೇಗ ಆಗ್ಬಿಡ್ತದೆ ಕೆಲಸ.
ಇನ್ನು ಹದಿನೈದು ದಿನ ತುಂಬಾ ಖುಷಿಯಾಗಿರ್ಬೋದು. ಹಾ ಹೌದು.
ಮಂತ್ ಬಿಗಿನಿಂಗ್ ಅಲ್ಲೇ ನಾವು ಬೇಜವಾಬ್ದಾರಿತನದಿಂದ ಸ್ಟಾರ್ಟ್ ಮಾಡಿದ್ರೆ ಅದೇನ್ ಅಷ್ಟು ಇದಾಗಲ್ಲ.
ಹಾ
ಕೆಲಸ ಮಾಡ್ಬೇಕಾದ್ರೆ ಬೇಜಾರಾಯ್ತಾ ಇರ್ತದೆ, ಹಿಂಗೆಲ್ಲ ಮಾಡ್ಬೇಕಾ ರಿಸ್ಕ್ ಹಂಗೆ ಹಿಂಗೆ.
ಹಾ
ಇವ್ರು ಹಳೆ ಕಸ್ಟಮರ್ ನಮ್ಗೆ, ಅವಾಗ್ಲೇ ಪೋರ್ಟ್ ಮಾಡ್ಬೇಕಿತ್ತು. ಇವ್ರೆಲ್ಲ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಹೋಗಿ ಲೇಟ್ ಆಗ್ಬಿಟ್ಟು ಡಿಲೇ ಆಗ್ಬಿಡ್ತು. ಆಗ್ತದೆ ಕೊಡು. ತಿಂಡಿ ಮಾಡ್ದಾ? ಯಾಕೆ ಕೆಲ್ಸಕ್ಕೆ ಹೋಗ್ಲಿಲ್ಲ?
ನೀವು ಫೋಟೋ ತಗೋಬೇಕಾ?
ಹ್ಮ್, ನಮ್ದು ವೆರಿಫಿಕೇಶನ್ ಬೇಕಲ್ಲ, ನಮ್ ನಮ್ದು ಐಡಿ ಯಾರ ಐಡಿಯಿಂದ ಮಾಡಿರೋದು ಅಂತ ಗೊತ್ತಾಗ್ಬೇಕಲ್ಲ, ಯಾರು ಮಾಡ್ತಾ ಇರೋದು ಏನು ಅಂತ. ಮೂರ್ ದಿನ ಬಿಟ್ಟು ಹಾಕು ಡೆಡ್ ಆದ್ಮೇಲೆ.
ನಿಮ್ ಕೈಯಲ್ಲಿ ಯಾವ್ದೋ ಟ್ಯಾಟ್ ಐತಲ್ಲ, ಅದು ಏನಂತ ಗೊತ್ತಾಗ್ಲಿಲ್ಲ, ತೋರಿಸಿ.
ಇದು ಡಿವಾಸ್ ಡಿವಾಸ್ ಅದು ಡಿವಾಸ್.
ಡಿ ಬಾಸ್. ಹಾ, ಡಿ ಬಾಸ್.
ಇವಾಗ ನಮ್ಗೆ ಯಾವಾಗ ಬುದ್ಧಿ ಬಂತು ಅವತ್ತಿಂದನೂ ದರ್ಶನ್ ಅಭಿಮಾನಿನೇ ನಾವು.
ಹಾ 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 ಹ್ಮ್ ಹಾ ಇವಾಗ
ದರ್ಶನ್ ಅಭಿಮಾನಿನೇ ಯಾವಾಗ್ಲೂನು, ಅಂದು ಇಂದು ಎಂದು ಮುಂದು ಯಾವಾಗ್ಲೂ ದರ್ಶನ್ ಅಭಿಮಾನಿನೇ.
ಆಕಾಶದಲ್ಲಿರೋ ನಕ್ಷತ್ರ, ಸಮುದ್ರದಲ್ಲಿರೋ ಮೀನು, ನನ್ ಜೊತೆ ಇರೋ ಜನ ಯಾವತ್ತೂ ಬದಲಾಗಲ್ಲ.
ಸಿಮ್ಮು ಯಾರ ಹೆಸರಲ್ಲಿ ಇರ್ತದೆ ಅವ್ರ ಹೆಸರಲ್ಲಿ ತಗೋಬೇಕಾ, ಬೇರೆ ಹೆಸರು?
ಹ್ಮ್ ಹ್ಮ್ ಫಸ್ಟ್ ಅದು ಯಾರ ಹೆಸರು ಇರ್ತದೆ ಕಳೆದೋಗೋದ್ ಮುಂಚೆಗೆ ಅವ್ರ ಹೆಸರಲ್ಲೇ ತಗೋಬೇಕು. ಬಿಡು. ಫಸ್ಟ್ ಮಾಡಿದ ಇದ್ ಮಾಡಿದ್ವಲ್ಲ ಅವು ಪೋರ್ಟಿಂಗ್ ಜಿಯೋ ಇಂದ ಏರ್ಟೆಲ್. ಇದು ಹೊಸ ಸಿಮ್, ಅಂದ್ರೆ ಕಳೆದೋಗಿರೋ ಸಿಮ್ಗೆ ಕಳೆದೋಗಿರೋ ನಂಬರ್ಗೆ ಹೊಸ ಸಿಮ್ ಕೊಡ್ತಿರೋದು ಅದೇ ನಂಬರ್ಗೆ.
ಇವಾಗ
ಇದು ಏರ್ಟೆಲ್ ಪೇಮೆಂಟ್ ಬ್ಯಾಂಕ್ ಅಂತ, ಅಂದ್ರೆ ಏರ್ಟೆಲ್ ಸೇವಿಂಗ್ಸ್ ಅಕೌಂಟ್.
ಹಾ ಹಾ ಹಾ
ಇವಾಗ S B I S B I ಮತ್ತೆ ಕೆನರಾ ಬ್ಯಾಂಕ್, ಯೂನಿಯನ್ ಬ್ಯಾಂಕ್ ಹೆಂಗ್ ಬೇರೆ ಬೇರೆ ಬ್ಯಾಂಕ್ಗಳವಲ್ಲ, ಅದು ಇದು ಅದೇ ತರ ಇದು ಏರ್ಟೆಲ್ ಪೇಮೆಂಟ್ ಬ್ಯಾಂಕ್ ಅಂತ. ಇದು ಆರ್ ಬಿ ಐ ಅಂಡರ್ ಅಲ್ಲೇ ಇರೋದು.
ಬೆನಿಫಿಟ್ ಏನಿದ್ರಿಂದ?
ಬೆನಿಫಿಟ್ ಏನಂದ್ರೆ ಇದರಲ್ಲಿ ಇವಾಗ without passbook, without A T M PhonePe use ಮಾಡ್ಬೋದು.
ಹಾ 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 ಹಾ
ವಿತ್ ಜೀರೋ ಪೇಮೆಂಟ್, ಅಂದ್ರೆ ಜೀರೋ ಅಕೌಂಟ್ ಓಪನಿಂಗ್ ಇರುತ್ತೆ. ಮತ್ತೆ ಅಪ್ ಟು ಫೈವ್ ಲ್ಯಾಕ್ ತನಕನೂ ಇನ್ಸೂರೆನ್ಸ್ ಇರುತ್ತೆ ಇದ್ರಲ್ಲಿ.
ಹಾ
ಆಕ್ಸಿಡೆಂಟ್ ಇನ್ಸೂರೆನ್ಸ್, ಡೆತ್ ಇನ್ಸೂರೆನ್ಸ್ ಆ ತರ ಇರುತ್ತೆ.
ಹ್ಮ್
ಕ್ಯಾಶ್ ಇರುತ್ತೆ ಇದರಲ್ಲಿ,
Zero minimum zero balance maintain ಮಾಡ್ಬೋದು, ಏನ್ ತೊಂದರೆ ಇಲ್ಲ.
ಮೇಂಟೈನ್ ಮಾಡ್ಬೋದು.
ಯಾಕೆಂದ್ರೆ ಬೇರೆದ್ರಲ್ಲಿ ದುಡ್ಡು ಕಟ್ಟಾಗುತ್ತೆ, ಮಿನಿಮಮ್ ಮೇಂಟೈನ್ ಮಾಡ್ಲೇಬೇಕು.
ಆ ಇದರಲ್ಲಿ ಪಾನ್ ಕಾರ್ಡ್ ಅಪ್ಡೇಟ್ ಆಗಿದ್ರೆ ಜೀರೋ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ಬೋದು.
ಹಾ ಹಾ ಯಾವ ಬ್ರೋ ನೀವು? K R Nagara.
Aadhaar number Aadhaar number ಅಂದ್ರೆ ಇದು ಏನಾಗ್ಬೇಕು ಅಂದ್ರೆ, ಇದು ಆಕ್ಸಿಡೆನ್ಸ್ ಇನ್ಸೂರೆನ್ಸ್ ಇದಿರ್ತದಲ್ಲ ಇನ್ಸೂರೆನ್ಸ್, ಅದು ಕ್ಲೈಮ್ ಆಗ್ಬೇಕು ಅಂದ್ರೆ ಇವರು ಮಂತ್ಲಿ ಒಂದ್ ಡೆಬಿಟ್ ಒಂದ್ ಡೆಬಿಟ್ ಮಾಡಿರ್ಬೇಕಂದ್ರೆ ಮಂತ್ಲಿ ಒಂದ್ ಟ್ರಾನ್ಸಾಕ್ಷನ್ ಮಾಡಿದ್ರೆ ಮಾತ್ರ ಅದು ಇನ್ಸೂರೆನ್ಸ್ ಕೌಂಟ್ ಆಗುತ್ತೆ. ಇಲ್ಲ ಅಂದ್ರೆ ಕೌಂಟ್ ಆಗಲ್ಲ. ಇವರು ಯಾವಾಗ ಬೇಕು ಅವಾಗ ಯೂಸ್ ಮಾಡಿದ್ರೆ ಆಗಲ್ಲ. ಮಂತ್ಲಿ ಒಂದೊಂದು ಟ್ರಾನ್ಸಾಕ್ಷನ್ ತರ ಯೂಸ್ ಮಾಡಿದ್ರೆ,
ಅಂದ್ರೆ ಒಂದ್ ನಂಬರ್ ಸ್ವಲ್ಪ ಅಮೌಂಟ್ ಪೇ ಮಾಡಿದ್ರೆ ಸಾಕು.
ಹಾ ಅಂದ್ರೆ ಒಂದ್ ಟ್ರಾನ್ಸಾಕ್ಷನ್ ಅಷ್ಟು ಇಷ್ಟು ಅಂತ ಏನ್ ಮಿನಿಮಮ್ ಇಲ್ಲ, ಎಷ್ಟಾದ್ರೂ ಪೇ ಮಾಡ್ಬೋದು.
ಹಾ ಹಾ
ಮಂತ್ಲಿ ಒಂದ್ ಟ್ರಾನ್ಸಾಕ್ಷನ್ ಆಗಿರ್ಬೇಕು, ಹಂಗಾದಾಗ ಮಾತ್ರ ಆಕ್ಸಿಡೆಂಟ್ ಇನ್ಸೂರೆನ್ಸ್ ಕ್ಲೈಮ್ ಆಯ್ತದೆ, ಇಲ್ಲಾಂದ್ರೆ ಕ್ಲೈಮ್ ಆಗಲ್ಲ.
ಯಾ
ಆ ತರ ಇದೆ.
ಟ್ರಾನ್ಸಾಕ್ಷನ್ ಮಂತ್ಲಿ ಅಂದ್ರೆ ಮಾಡೇ ಮಾಡ್ತಾರೆ, ಒಂದ್ಸಲ ಮಾಡಕ್ಕಾಗಲ್ವಾ?
ಹ್ಮ್
Hello bro.
ಅದೇ ಅದೇ ಅಕೌಂಟು ಪಿನ್ ಸೆಟ್ ಮಾಡ್ಕೊಟ್ಟೆ, ಅದೇ ಅಕೌಂಟ್ ಪಿನ್ ಸೆಟ್ ಮಾಡ್ಕೊಟ್ಟೆ ಅಷ್ಟೇ. ಹಾ
ಹಾ ಹಾಯ್ ಬ್ರೋ.
ಹಲೋ.
ನಿಮ್ಗೆ ಗರ್ಲ್ ಫ್ರೆಂಡ್ ಅವರಾ?
ಇಲ್ಲ, ನಮಗೆಲ್ಲ ಬ್ರೋ.
ನಿಮ್ಗೆ ನಿಮ್ಗೆ ನಿಮ್ಗೆ
ಇಲ್ಲ.
ಹಾ ಅವರೇ ಕಣ.
ಗರ್ಲ್ ಫ್ರೆಂಡ್ ಅವರೇ?
ಈಗ ತಾನೇ ಐತೆ ಅಂದಲ್ಲ.
ಸರಿ, ಗರ್ಲ್ ಫ್ರೆಂಡ್ ಇಲ್ಲ, girl friend okay. Lovers?
ಅವ್ರೆ.
Lover ಅವರೇ. ನಿಮ್ಗೆ ಲವರ್ ಯಾರೂ ಇಲ್ಲ.
ಇಲ್ಲ. ಇಲ್ಲ ಇಲ್ಲ.
ಈಗ ಈ ಹುಡುಗಿರು ಅಥವಾ ಹುಡುಗರು ಬೆಸ್ಟಿ ಅಂತ ಹೇಳ್ಕೊಳ್ಳೋದು ಕಾಮನ್. ಆ ಬೆಸ್ಟಿ ಅನ್ನೋ ಪದನ ವ್ಯಾಲ್ಯೂ ಇಲ್ದಂಗ್ ಮಾಡಾಕ್ತವ್ರೆ, ಅದ್ರ ಬಗ್ಗೆ ಹೇಳಿದವ್ರು ಏನ್ ಹೇಳ್ತೀರಾ? ಬೆಸ್ಟಿ
ಬೆಸ್ಟಿ ಅಂದ್ರೆ ಒಂದು ಬೆಸ್ಟಿ ಅಂದ್ರೆ ಚೊಲ್ಲ ಅಂತ. ಚೊಲ್ಲ ಅಂತ.
ಚೊಲ್ಲ, ಬೆಸ್ಟಿ ಅಂದ್ರೆ ಚೊಲ್ಲ.
ಗರ್ಲ್ ಫ್ರೆಂಡ್ ಎಲ್ಲೂ ಸಿಗುತ್ತೆ ಯಾರಾದ್ರ, ಅದಕ್ಕೆ ಸುಮ್ಮನೆ ಫ್ರೆಂಡ್ ಹೆಸರಲ್ಲಿ ಮಸಾಜ್ ಮಾಡ್ಕೊಳ್ಳೋದು.
ಹಾ ಏನ ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳಿ, ಹೇಳಿ ಅದೇನೋ ಹೇಳಿದ್ರೆ ಹೇಳಿ.
ನಾ ಏನ್ ಹೇಳಲ್ಲ. ಏ ಯೂಸ್ ಮಾಡ್ಕೊಳ್ಳೋದು.
ಯೂಸ್ ಮಾಡ್ಕೊಳ್ಳೋದು. ನಿಮ್ ಗರ್ಲ್ ಫ್ರೆಂಡ್ ಅವರೇ ಬೇಡ ಬಿಡಿ.
ಲವ್. ಏಯ್, ಬೆಸ್ಟಿ ಬಗ್ಗೆ ಕೇಳಿ ಬ್ರೋ.
ಬೆಸ್ಟಿ ಬಗ್ಗೆ ನಮ್ಗೆ ಗೊತ್ತಾಗ.
ಅಣ್ಣ, ಈ ಬೆಸ್ಟಿ ಬಗ್ಗೆ ಹೇಳಿದವ್ರು ಏನ್ ಹೇಳ್ತೀರಣ್ಣ?
ಬೆಸ್ಟಿ ಬಗ್ಗೆ ಬೋಳಿ ಮಕ್ಕಳು ಅಂತ ಹೇಳ್ತೀನಿ.
ಹಾ, ಯಾಕೆ
ಯಾಕೆಂದ್ರೆ ಏನ್ ಮಾಡಕ್ ಬೆಸ್ಟಿ? ಬೆಸ್ಟಿ ಏನಕ್ಕೆ ಇರಬೇಕು?
ಇರಬಾರ್ದ?
ಏನಕ್ಕೆ?
ನೀವು ಬೇಕು ಅಂತೀವಿ ನಾವು, ನಾವು ನಮಗ್ ಬೇಕು ಅಂತೀವಿ.
ಯಾವಾಗ್ಲಿಂದ? ಏನ್ ಯಾವಾಗಿಂದ ಬೆಸ್ಟಿ ಅಂದ್ರೆ ಆ ಪದದ ಅರ್ಥ ಏನು?
ಬೆಸ್ಟಿ ಅಂದ್ರೆ ಬೆಸ್ಟ್ ಅಂತ ಅವ್ರು ಒಂದು ಸ್ಥಾನ ಕೊಟ್ಟಿರ್ತೀವಿ.
ಏನಕ್ಕೆ? ಅಪ್ಪ ಅಮ್ಮ ಇರಕ್ಕಿಲ್ವಾ?
ಹಾ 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 ಅಂದ್ರೆ ನಿಮ್ ಪ್ರಕಾರ ಬೆಸ್ಟಿ ಅಂದ್ರೆ ಇರ್ಲೇಬಾರ್ದು ಅಂತಾರ?
ಅಣ್ಣ ತಮ್ಮ ಇರಕ್ಕಿಲ್ವಾ? ಜೊತೆಲಿ ಹುಟ್ಟಿದವ್ರು ಇರಕ್ಕಿಲ್ವಾ? ಹಾಂ, ಮತ್ತೆ ಬೆಸ್ಟಿ ಏನಕ್ಕೆ? ಸಹ ಹುಟ್ದಾಗಿಂದ ಸಾಯೋ ತನಕನೂ ಒಬ್ಬರೇ ಇದ್ರೆ ಅದು ಬೆಸ್ಟಿ.
ಹಾ
ವರ್ಷ ವರ್ಷಕ್ಕೆ ಒಂದೊಂದ್ಸರಿ ಚೇಂಜ್ ಮಾಡಿದ್ರೆ ಅವ್ರು ಬೋಳಿ ಮಕ್ಕಳು.
ಹ್ಮ್
ಆದ್ರೆ ಈಗ ಈಗಿನ ಜನ್ರೇಷನಲ್ಲಿ ವರ್ಷ ವರ್ಷಕ್ಕೆ ಒಬ್ಬೊಬ್ರನ್ನ ಚೇಂಜ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಅದರಿಂದ ನಮಗೆ ಬೆಸ್ಟಿ ಗಿಸ್ಟಿ ಅವೆಲ್ಲ ಇಲ್ಲ, ನಮ್ಗೆ ಫ್ರೆಂಡ್ಸೇ ಇಲ್ಲ.
ಕೆಲವೊಂದ್ಸಲ ಅನ್ಸುತ್ತೆ ವರ್ಷಕ್ಕೊಂದ್ಸಲ ಚೇಂಜ್ ಮಾಡಿದ್ರು ಪರವಾಗಿಲ್ಲ, ವಾರಕ್ಕೋ ತಿಂಗ್ಳಿಗೋ ಚೇಂಜ್ ಮಾಡಿದ್ರು ಏನ್ ಮಾಡೋದು ಬೆಸ್ಟಿನ?
ಈಗಿನ ಜನ್ರೇಷನಲ್ಲಿ ಹಂಗೆ ಇದೆ. ಅದಕ್ಕೆ ನಮಗೆ ಬೆಸ್ಟಿ ಬಗ್ಗೆ, ಬೆಸ್ಟಿ ಅನ್ನೋ ಪದದ ಬಗ್ಗೆ ಗೌರವನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಮ್.
ಕೆಲವರು ಹುಡುಗಿರು ಇರ್ತಾರೆ, ಕೆಲವರು ಹುಡುಗರು ಇರ್ತಾರೆ. ಹೇಗೆ ಗೊತ್ತಾ, ಈಗ ಇವನ್ ಒಂದು ಹುಡುಗಿಗೆ ಲವರ್ ಅವಳೆ ಅಂತ, ಅವ್ನ್ ಲವರ್ ಒಂದು ಹುಡುಗಿ ಅವಳಿಗೆ ಲವರ್ ಅವನೇ ಅಂದಮೇಲೆ ನಾವು ಅವ್ರನ್ನ ಮಾತಾಡ್ಸೋಕೆ ಹೋಗ್ಬಾರ್ದು, ಏನು ಮಾತಾಡೋಕೆ ಹೋಗ್ಬಾರ್ದು.
ಹ್ಮ್ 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 ಹ್ಮ್
ಅದು ಅವ್ರು ಅವನು ಅವಳಿಗೆ ಲವರ್ ಅವನೇ ಅಂತ ಗೊತ್ತಿದ್ರು ನಾವು ಫ್ರೆಂಡು ಅಂತ ಮಾಡ್ಕೊಳ್ಳೋದು ಯಾಕೆ?
ಹ್ಮ್ ಹ್ಮ್ ಹ್ಮ್
ಫಸ್ಟ್ ನಾವೇ ಸರಿ ಇಲ್ಲ, ಅವ್ರು ಮೊದಲು ಸರಿ ಇಲ್ಲ, ನಾವು ಫಸ್ಟ್ ಸರಿ, ಆಮೇಲೆ ಸರಿ ಇಲ್ಲ. ಯಾಕೆಂದ್ರೆ ಈಗ ಅವಳು ಆ ಹುಡುಗಿಗೆ ಒಬ್ಬ ಹುಡುಗ ಅವನೇ ಅಂತ ಹೇಳಿದ್ಮೇಲೆ ನಾವೇನಕ್ಕೆ ಫ್ರೆಂಡ್ಶಿಪ್ ಮಾಡ್ಕೋಬೇಕು ಅವ್ರ ಜೊತೆ?
ಹ್ಮ್ ಹೌದು
ಆ ಹುಡುಗ ಅವ್ನು ಇಬ್ಬರೇ ಇರ್ಬೇಕು ಸಾಕ್ತಾನೆ. ಆದರೆ ಈಗಿನ ಜನ್ರೇಷನಲ್ಲಿ ಹಂಗಿಲ್ಲ.
ಹೌದೌದು. ಹ್ಮ್
ಫ್ರೆಂಡು ಆನ್ಲೈನಲ್ಲಿ ಒಬ್ಬ, ಆಫ್ಲೈನಲ್ಲಿ ಒಬ್ಬ, ಕಾಲೇಜಲ್ಲಿ ಒಬ್ಬ, ಬಸ್ಸಲ್ಲಿ ಒಬ್ಬ, ಮನೆ ಪಕ್ಕ ಒಬ್ಬ.
ಹ್ಮ್ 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 ಐದು ಜನ.
ಇದು ಬೆಸ್ಟಿ. ಐದು ಐದು ಜನ ಐದು ಜನ ಆಗೇ ಹೋಯ್ತದೆ ಅಲ್ವಾ?
ಹಾಂ ಹ್ಮ್ ಹ್ಮ್ ಹ್ಮ್
ಅಲ್ವಾ? ಹಿಂಗೆ ಚೇಂಜ್ ಮಾಡೋದ್ರಲ್ಲಿ ಹಿಂಗೆ ಚೇಂಜ್ ಮಾಡಿದ್ರೆ ಬೆಸ್ಟಿ ಪದಕ್ಕೆ ಅರ್ಥ ಏನಿರ್ತದೆ?
ಹೌದೌದು.
ಏನಕ್ಕೆ ಬೇಕು ಬೆಸ್ಟಿ?
ಹೌದು.
ನಮ್ಗೆ ಸಿಂಗಲು ಅಲೋನು ಒಬ್ಬರೇ ಖುಷಿಯಾಗಿದ್ವಿ ಸಾಕು.
ಹ್ಮ್ ಹ್ಮ್ ಹೌದು.
ಬ್ರೋ ಹಂಗಾರೆ ನಿಮ್ಗೆ ಯಾರು ಇಲ್ವಾ?
ಒಬ್
ಅವ್ರು ಅವ್ರಿಗೆ ಯಾರು ಇಲ್ವಾ ಅಂತ.
ಹಾಂ, ಅವ್ರಿಗೆ ಯಾರು ಇಲ್ಲ ಅಂತ ಕೇಳ್ತಾರದ.
ಯಾರು ಇಲ್ವಾ ಬ್ರೋ ನಿಮಗೆ? ಯಾರು ಇಲ್ವಾ?
ಹ್ಞೂ ಇದ್ರು ವೇಸ್ಟು.
ಇದ್ರ ವೇಸ್ಟಾ?
ಹಾಂ, ಆಮೇಲೆ ಇನ್ನೊಂದು ಏನು ಗೊತ್ತಾ, ನಾನು ಯಾರ ಮಧ್ಯಕ್ಕೂ ಹೋಗಕ್ಕೆ ಇಷ್ಟಪಡೋಕ್ಕಿಲ್ಲ ನಾನು. ಈಗ ನೀವು ಇಬ್ರು ಲವ್ ಮಾಡ್ತಾ ಇದೀರಿ ಅಂದರೆ ಅವ್ರನ್ನ ಬೇರೆ ಮಾಡೋಕ್ಕೂ ಇಷ್ಟಪಡೋಕ್ಕಿಲ್ಲ, ಅವ್ರ ಮಧ್ಯಕ್ಕೆ ಹೋಗಕ್ಕೆ ಇಷ್ಟಪಡೋಕ್ಕಿಲ್ಲ ನಾನು. ಯಾಕೆಂದ್ರೆ ಅವ್ರು ಆಲ್ರೆಡಿ ಸೆಟ್ ಆಗ್ಬಿಟ್ಟವ್ರೆ, ಅವ್ರ ಮಧ್ಯೆ ಹೋಗಿ ಸಾಧಿಸೋದು ಏನಿದೆ ನನಗೆ?
ಹೌದು.
ಅದರಿಂದ ನಾನು ಯಾರ ಮಧ್ಯೆ ಹೋಗೋದಿಲ್ಲ, ಒಬ್ಬನೇ ನಾನು ತಿಳ್ಕೊಬಿಟ್ಟಿದ್ದೀನಿ. ಲವ್ ಮಾಡಿದ್ದೀನಿ.
ನೋಡಿ ಗೈಸ್, ಇವ್ರು ಹೇಳ್ತಾ ಇರೋದು ಇಷ್ಟೇ, ಯಾರೋ ಒಬ್ರು ಮೇಲ್ ಫಿಮೇಲ್ ಲವ್ ಮಾಡ್ತಿದ್ರೆ ಹುಡುಗ ಅಥವಾ ಹುಡುಗಿ ಅವ್ರ ಮಧ್ಯೆ ಹೋಗಿ ಅವರ ಪ್ರೇಮನ ಪ್ರೀತಿನ ಹಾಳು ಮಾಡ್ಬಿಡಿ, ಅವ್ರ ಪಾಡಿಗೆ ಅವ್ರು ಸಂತೋಷವಾಗಿರ್ಲಿ ಅಲ್ವಾ? ಅಲ್ವಾಣ? ಅದನ್ನೇ ತಾನೇ ನೀವು ಹೇಳ್ತಾ ಇರೋದು. ಆಯ್ತು, ಒಳ್ಳೇದಾಗ್ಲಿ. ಕೊನೆಗೂ ವಿಡಿಯೋ ಮುಗ್ಸಕ್ ಸಮಯ ಬಂದೇ ಬಿಡ್ತು. ಇವತ್ತು ಏನೇನ್ ಮಾಡಿದೀವಿ ಅಣ್ಣನೇ ಹೇಳ್ತಾರೆ, ಕೇಳ್ಕೊಬಿಡಿ.
ಇವತ್ತು ಜಿಯೋ ಇಂದ ಏರ್ಟೆಲ್ಗೆ ಒಂದು ಆರು ಪೋರ್ಟ್ ಮಾಡ್ದೋ, ಮತ್ತೆ ಒಂದ್ ಎರಡು ಕಳೆದೋಗಿರೋ ಸಿಮ್ ಕೊಟ್ಟು, ಮತ್ತೆ Airtel payment bank savings account ಅದನ್ನ ಮಾಡ್ದೋ. ಇಷ್ಟೇ. ಇವತ್ತು ಹುಡುಗರು ಏನು ಜಾಸ್ತಿ ಇರಲಿಲ್ಲ ಎಲ್ಲೋ, ಯಾಕೆಂದ್ರೆ ನಾಳೆ S S P U C exam ಅಲ್ವಾ, ಅದರಿಂದ ಜಾಸ್ತಿ ಹುಡುಗರೆಲ್ಲ ಸಿಗ್ಲಿಲ್ಲ. ನಾಳೆ ಸಿಗ್ತಾರೆ, ನಾಳೆ ಜಾಸ್ತಿ ಮಾಡ್ತೀನಿ.
ಹ್ಮ್ ಕೇಳಿಸ್ಕೊಂಡ್ರಲ್ಲ, ಕೊನೆಗೂ ಈ ವಿಡಿಯೋ ಮುಗ್ಸಕ್ಕೆ ಸಮಯ ಬಂದೇ ಬಿಡ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.